ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಪರವಾಗಿಲ್ಲ ಚೆನ್ನಾಗಿದ್ದೀನಿ, ನಿಮ್ಮ ಆಶೀರ್ವಾದ ನಿಮ್ಮ ಸಪೋರ್ಟಿಂದ. ಇವತ್ತು ಬಂದು ಸಿಂಪಲಾಗಿ ಮಾಡೋ ಅಂತ ಹುಣಸೆ ರಸ. ನಾನು ತುಂಬ ದಿವಸ ಆಯಿತು ವೀಡಿಯೋ ಮಾಡಿ, ತುಂಬಾ ಪರ್ಸ್ನಲ್ ವಿಷಯಕ್ಕೆಲ್ಲ ಆ ಕಡೆ ಈ ಕಡೆ ಓಡಾಡಿ ಓಡಾಡಿ ಯಾವುದು ಯಾವ್ದು ಯಾವಾಗಿಂದ ವೀಡಿಯೋ ಮಾಡ್ತಿದ್ದೀನಿ ಅಂತ ನನಗೆ ಗೊತ್ತಾಗ್ತಾಯಿಲ್ಲ. ವೈಟಿಲಿ ಆಲ್ ಮಾರ್ಕ್ ಹೋಗ್ಬಿಡುತ್ತೆ ನಂದು. ತುಂಬ ಬೇಜಾರಾಗುತ್ತೆ ವೀಡಿಯೋಸ್ ನಾನು ಮಾಡೋಕ್ಕೆ ಟೈಮ್ ಸಿಗ್ತಾಯಿಲ್ಲ ಅಂತ. ದಯವಿಟ್ಟು ಬೇಜಾರಾಗಬೇಡಿ. ಕೆಲವರು ಲೈವ್ಗೆ ಹೋಗಿ ಸಪೋರ್ಟ್ ಮಾಡೋಕ್ಕೆ ಹೋಗ್ತಾಯಿಲ್ಲ, ವೀಡಿಯೋಸ್ ಮಾಡೋಕ್ಕಾಗ್ತಾಯಿಲ್ಲ ಅಂತ. ಖಂಡಿತ ಇನ್ಮೇಲೆ ಫ್ರೀ ಆಗ್ತೀನಿ, ವೀಡಿಯೋಸು ನೋಡ್ತೇನೆ, ಯಾರೂ ಬೇಜಾರಾಗಬೇಡಿ. ಇವತ್ತು ಸಿಂಪಲಾಗಿ ಮಾಡೋವಂಥ ರಸಮ್ ಬಗ್ಗೆ ತೋರ್ಸೋಕೆ ಬಂದಿದ್ದೀನಿ. ಸಿಂಪಲ್ ರಸಮ್, ಹುಣಸೆ ರಸಮ್ ತುಂಬ ಇಷ್ಟ ಆಯಿತು. ತುಂಬ ಮೆಟ್ ತುಂಬ ಏನು ನಾವು ಮಸಾಲೆ ಏನೂ ಹಾಕಲ್ಲ, ಸಿಂಪಲಾಗಿ ಮಾಡೋವಂಥ ರಸಮ್. ನಾನು ಹೇಳೋ ರೀತೀಲಿ ಅದೇ ಮೆಥಡಲ್ಲಿ ಯೂಸ್ ಮಾಡಿದ್ರೆ ಖಂಡಿತ ಚೆನ್ನಾಗಿರುತ್ತೆ. ಸ್ವಲ್ಪ ಜಾಸ್ತಿ ಬೇಕು ಅನ್ನೋರಿಗೆ ಅದು ಅಳತೆ ನೋಡಿಕೊಂಡು ಹಾಕ್ಕೊಳ್ಳಿ. ಸಿಂಪಲಾಗಿ ಮಾಡೋಂಥ ರಸ ಬಗ್ಗೆ ತೋರಿಸ್ತಾ ಇದ್ದೀನಿ. ಬನ್ನಿ ವಿಡಿಯೋ ಕಡೆಗೆ ಹೋಗೋಣ. ಮೊದಲಾಗಿ ಬಂದು ರಸಮ್ಗೆ ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಹಸಿರು ಮೆಣಸಿನ್ಕಾಯಿ ಒಂದರಿಂದ ಎರಡು ತೊಗೊಂಡಿದ್ದೀನಿ ಹಸಿರು ಮೆಣಸಿನ್ಕಾಯಿನ. ಮತ್ತು ಜೀರಿಗೆ ಬಂದು ಅರ್ಧ ಟೀ ಸ್ಪೂನಷ್ಟು ತೊಗೊಂಡಿದ್ದೀನಿ. ಅರ್ಧ ಟೀ ಸ್ಪೂನ್ ಅಂದರೆ ನಾನು ಎಷ್ಟು ಅಂತ ತೋರಿಸ್ತೀನಿ, ಆ ಅಳತೆಗೆ ತೊಗೊಳ್ಳಿ. ನೋಡಿ, ಇಷ್ಟೇ ಜೀರಿಗೆ ತೊಗೊಂಡಿರೋದು. ಜೀರಿಗೆ ಬಂದು ಇಷ್ಟೇ ಇಷ್ಟು ತೊಗೋಬೇಕು. ಒಂದು ಇದು ಒಂದು ಇಬ್ಬರು ಅಳತೆಗೆ ನಾನು ತೋರಿಸ್ತಾ ಇರೋದು, ಜಾಸ್ತಿ ಜಾಸ್ತಿ ಜನಕ್ಕೆಲ್ಲ ತೋರಿಸ್ತಾ ಇರೋದು. ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಬಂದು ಇಷ್ಟೇ, ಜಾಸ್ತಿ ಹಾಕಬೇಡಿ. ಬೆಳ್ಳುಳ್ಳಿ ಪೇಸ್ಟು ಅರ್ಧ ಸ್ಪೂನಷ್ಟು ಬೆಳ್ಳುಳ್ಳಿ ಹಾಕಬೇಕು. ಜಾಸ್ತಿ ಹಾಕಿದ್ರೆ ರಸಮಲ್ಲಿ ಬೆಳ್ಳುಳ್ಳಿ ಫ್ರೈ ಅದಿದ್ರೆ ಸ್ಮೆಲ್ ಬರುತ್ತೆ, ಅದಕ್ಕೆ ಅಷ್ಟೊಂದು ಬೇಡ. ಇಷ್ಟೇ ಎಷ್ಟು ಬೆಳ್ಳುಳ್ಳಿ ನಾನು ಒಂದು ಸ್ವಲ್ಪ ಜಜ್ಜು ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಆ ಥರ ಜಜ್ಕೊಂಡು ಬೇಕಾದ್ರೆ ನೀವು ಮಾಮೂಲಿ ಜಜ್ಕೊಂಡು ಹಾಕೋಬೋದು. ಒಂದು ಮೂರು ನಾಲ್ಕು ಸಣ್ಣ ಎಸಲಾದರೆ ಮೂರು ನಾಲ್ಕು ಆಗುತ್ತೆ, ದೊಡ್ಡದಾದರೆ ಎರಡರಿಂದ ಮೂರು ಎಸಲು ಅಷ್ಟೆ. ಎರಡು ಎಸಲು ಸಾಕು, ದ ತುಂಬ ದಪ್ಪ ಇರೋ ಬೆಳ್ಳುಳ್ಳಿ ಆದರೆ. ಸಣ್ಣ ಬೆಳ್ಳುಳ್ಳಿ ಆದರೆ ಮೂರಿಂದ ನಾಲ್ಕು ತಗೊಳ್ಳಿ. ಮತ್ತು ಹುಣಸೆಹಣ್ಣು ಬಂದು ನಾನು ನೀರಲ್ಲಿ ನೆನೆಹಾಕ್ಕೊಂಡಿದ್ದೀನಲ್ಲ, ಇಷ್ಟೇ ಹುಣಸೆಹಣ್ಣು ತೊಗೊಂಡಿರೋದು, ಜಾಸ್ತಿ ಹುಣಸೆಹಣ್ಣು ತೊಗೊಂಡಿಲ್ಲ. ನೋಡಿ, ಈ ಗಾತ್ರ ಸಾಕು. ನಾನು ತೋರಿಸ್ತಾ ಇದ್ದೀನಲ್ಲ ಆ ಅಳತೆಗೆ ಮಾಡ್ಕೊಳ್ಳಿ. ರಸಮ್ ತುಂಬ ಚೆನ್ನಾಗಿರುತ್ತೆ ಹುಣಸೆಹಣ್ಣು ರಸಮು. ಈ ರೀತೀಲಿ ಹುಣಸೆಹಣ್ಣು ರಸ ಹುಣಸೆಹಣ್ಣು ತೊಗೊಂಡಿದ್ದೀನಿ. ಮತ್ತು ನೆಕ್ಸ್ಟು ಹಿಂಗು, ಹಿಂಗು ಬೇಕೇ ಬೇಕು ರಸಮ್ಗೆ. ಹಿಂಗೆ ಹಾಕೋದಷ್ಟು ಫ್ಲೇವರ್ ಚೆನ್ನಾಗಿರುತ್ತೆ. ಕರಿಬೇವು ಸೊಪ್ಪು ಆಲ್ಮೋಸ್ಟು ನಾನು ಒಣಗೋಗಿರೋದು ತೊಗೊಬಿಟ್ಟಿದ್ದೀನಿ, ನೀವು ಹಸಿದು ತೊಗೊಳ್ಳಿ. ಕರಿಬೇವು ಸೊಪ್ಪು ತುಂಬ ಹಸಿದಿದ್ರೇ ತುಂಬ ಚೆನ್ನಾಗಿರುತ್ತೆ. ನನಗೆ ಇಲ್ಲಿ ಒಣಗೋಗಿರೋದೇ ಸಿಕ್ಕಿದೆ. ಮತ್ತು ಕೊತ್ತಂಬರಿ ಸೊಪ್ಪು ಖಂಡಿತ ಇಲ್ಲಿ ಸಿಕ್ಕಿಲ್ಲ, ನಾನು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿಲ್ಲ. ಕೊತ್ತಂಬರಿ ಸೊಪ್ಪು ಹಾಕಿ, ಮೇಯ್ನಾಗಿ ಕೊತ್ತಂಬರಿ ಸೊಪ್ಪು ಬೇಕೇ ಬೇಕು ಇದಕ್ಕೆ. ಕ ಕೊತ್ತಂಬರಿ ಸೊಪ್ಪು ಇದ್ರೇ ರಸಮ್ ತುಂಬ ಟೇಸ್ಟ್ ಇರೋದು. ಮತ್ತು ಚಿಟಿಕೆಯಷ್ಟು ಅರಿಶಿನ, ನೋಡಿ ಕಾಣಿಸ್ತಾ ಇದೆಯಲ್ವ, ಜಾಸ್ತಿ ಅರಿಶಿನ ಬೇಡ, ನಾನು ಕೈಯಲ್ಲಿ ಹಾಕಿ ತೋರಿಸ್ತೀನಿ. ಇಷ್ಟೇ ಶ ಅರಿಶಿನ, ಜಾಸ್ತಿ ಬೇಡ. ಚಿಟಿಕೆಯಷ್ಟು ಅರಿಶಿನ. ಆಮೇಲೆ ಅಳತೆ ಜಾಸ್ತಿಯಾಗಿ ರಸಮ್ ಟೇಸ್ಟ್ ಜ ಇದಾಗೋಯ್ತು ಅಂತ ಅಂದ್ಕೋಬೇಡಿ, ಇಷ್ಟೇ ಅರಿಶಿನ ಹಾಕಬೇಕು.
ಕಾಳು ಮೆಣಸು ಕಾಳು ಮೆಣಸು ನೋಡಿ ಒಂದು ಸ್ಪೂನ್ ಅಷ್ಟಷ್ಟೇ, ಜಾಸ್ತಿ ಬೇಡ. ಇದು ಪುಡಿ ಮಾಡ್ಕೋಬೇಕು. ಇವಾಗ ಇದನ್ನು ನಾನು ಪುಡಿ ಮಾಡ್ಕೊಬರ್ತೀನಿ. ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನಿಮ್ಗೆ ಇವಾಗ. ಮತ್ತು ತುಪ್ಪ ತುಪ್ಪ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ರಸಮ್ಗೆ. ಮೇಯ್ನಾಗಿ ನಾನು ಮೆಣಸನ್ನು ಪುಡಿ ಮಾಡ್ಕೊತೀನಿ. ಪುಡಿ ಮಾಡೋದು ಹೇಗೆ ತೋರಿಸ್ತೀನಿ ಅಂತ ಹೇಳ್ಬಿಟ್ಟೆ ತಪ್ಪಾಗಿ, ಸಾರಿ. ತುಪ್ಪ ಮೇಯ್ನಾಗಿ ಬೇಕು. ತುಪ್ಪ ನಿಮ್ಗೆ ಎಷ್ಟು ಬೇಕೋ ಒಂದು ಸ್ಪೂನಷ್ಟು ನಾವು ತಗೊಂಡ್ರೆ ಸಾಕು ತುಪ್ಪನ. ಮುಂಚೆ ಅಳತೆ ನೋಡಿದ್ದೀರಲ್ವ. ಮತ್ತು ಜೀರಿಗೆ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಹುಣಸೆಹಣ್ಣು, ಕರಿಬೇವು ಸೊಪ್ಪು ಇಷ್ಟೇ ನಾನು ರಸಮ್ಗೆ ಯೂಸ್ ಮಾಡ್ತಾಯಿರೋದು. ಜಾಸ್ತಿ ಇದು ಯೂಸ್ ಮಾಡ್ತಾಯಿಲ್ಲ. ಮತ್ತು ಕರ ಇದು ಅರಿಶಿನ ಅಷ್ಟೇ ನಾನು ಯೂಸ್ ಮಾಡ್ತಾಯಿರೋದು. ಸಿಂಪಲ್ ರಸಮ್ಮು ಹೇಗಿರುತ್ತೆ ನೋಡೋಣ ಬನ್ನಿ. ಮೆಣಸನ್ನ ಈ ರೀತಿ ಪುಡಿ ಮಾಡ್ಕೊಂಡಿದ್ದೀನಿ. ಮೊದಲಿಗೆ ಬಂದು ಸ್ಟವ್ ಹಚ್ಕೊಂಡು ನಾನು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿಗೆ ಕೊಬ್ಬರಿ ಎಣ್ಣೆ, ನಾವು ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದು, ನಾವು ಕೊಬ್ಬರಿ ಎಣ್ಣೆ ಹಾಕೋತಿದ್ದೀವಿ. ನೀವು ಯಾವ ಎಣ್ಣೆ ಯೂಸ್ ಮಾಡ್ತೀರೋ ಅದನ್ನು ತಗೊಳ್ಳಿ. ಎಣ್ಣೆ ನಾನು ಎಷ್ಟು ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆಗ್ತಾಯಿದ್ದಂಗೆ ಸಾಸಿವೆ ಸಾಸಿವೆ ಅದು ತುಂಬ ಸಿಡಿದು ಕರ್ರಗೆ ಆಗ್ಬಾರ್ದು. ಹೇಳ್ತಾಯಿದ್ದೀನಿ ಕೇಳಿ. ಫಸ್ಟು ಮಾಡೋರಿಗೆ ನಾನು ಹೇಳ್ತಾ ಇರೋದು, ಯಾಕಂದರೆ ಕೆಲವ್ರಿಗೆ ಅಡುಗೆ ಗೊತ್ತಿರಲ್ಲ ಅನ್ನೋರ್ಗೆ ಮಾತ್ರ ಹೇಳ್ಕೊಡ್ತಾ ಇರೋದು. ಗೊತ್ತಿರೋರಿಗೆಲ್ಲ ಆಲ್ಮೋಸ್ಟ್ ಲೇಡೀಸ್ಗೆಲ್ಲ ಅಡುಗೆ ಬಗ್ಗೆ ಗೊತ್ತಿರುತ್ತೆ. ಇದು ಒಬ್ಬರು ನನಗೆ ಹೇಳ್ಕೊಡಿ ಅಂತ ಹೇಳಿದ್ದಕ್ಕೆ ಅವ್ರಿಗೆ ನಾನು ಹೇಳ್ಕೊಡ್ತಾ ಇರೋದು, ತಪ್ಪಾಗಿ ತಿಳ್ಕೊಬೇಡಿ ಯಾರೂ. ಸಾಸಿವೆ ನೋಡಿ ಸಿಡಿಯುತ್ತೆ ನೋಡಿ, ಆ ಸಿಡಿಯುವಾಗ ನಾವು ಕೈಯಲ್ಲೆಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ಬೇಕು. ಆಲ್ಮೋಸ್ಟ್ ನಮ್ಮ ಹತ್ರ ಎಲ್ಲನೂ ಇರಬೇಕು. ರೆಡಿ ಮಾಡಿ ಇಟ್ಕೊಂಡೆ ನಾವು ಕುಕ್ಕಿಂಗಿಗೆ ಮಾಡೋಕ್ಕೆ ಇಟ್ಕೊಂಡ್ರೆ ತುಂಬ ಈಸಿ ಆಗುತ್ತೆ. ಯಾಕಂದರೆ ನಾವೆಲ್ಲ ಅವಾಗ ತಾನೇ ಹೆಚ್ಕೊಂಡು ಮಾಡಿಕೊಂಡು ಒಂದೊಂದೇ ಸಿಡಿತಿದ್ದಂಗೆ ನಾವು ಮಾಡೋಕ್ಕೋದ್ರೆ ಸಾಸಿವೆ ಸೀದೋಯ್ತು ಅಂದರೆ ಅದು ಅಡುಗೆ ಟೇಸ್ಟ್ ಚೇಂಜ್ ಆಗಿಬಿಡುತ್ತೆ. ಇವಾಗ ಸಿಡಿತಾ ಇದೆಯಲ್ವಾ ನೋಡಿ, ಅದು ಸಿಡ್ದಾದ್ಮೇಲೆ ಅದು ಸೌಂಡ್ ನಿಂತೋಯ್ತಲ್ಲ, ನಿಂತೋಗಿದ ತಕ್ಷಣ ಜೀರಿಗೆ ಹಾಕೋತಾ ಇದ್ದೀನಿ. ಇದು ಗೊತ್ತಿಲ್ಲ ಅನ್ನೋರ್ಗೆ ಮಾತ್ರ ನಾನು ಹೇಳ್ತಾ ಇರೋದು ಈಗಲೇ, ಆಮೇಲೆ ಏನೋ ತಪ್ಪಾಗಿ ತಿಳ್ಕೊಬೇಡಿ. ಮತ್ತು ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ ನೋಡ್ಕೊಂಡು ಹಾಕಿ, ಸಿಡಿಯುತ್ತೆ. ಸಣ್ಣ ಉರಿ ಇರಲಿ ಸ್ಟೌವು, ಆಲ್ಮೋಸ್ಟು ಸಣ್ಣ ಉರಿಲಿ, ಜಾಸ್ತಿ ಉರಿ ಇಟ್ಕೋಬೇಡಿ, ಸಣ್ಣ ಉರಿಲೇ ಮಾಡ್ಕೋಬೇಕು. ಆಮೇಲೆ ನಾವು ಪುಡಿ ಮಾಡ್ಕೊಂಡಿದ್ವಲ್ಲ ಮೆಣಸು, ಮೆಣಸು ಹಾಕ್ತಾಯಿದ್ದೀನಿ. ಅದೇ ಹೇಳಿದ್ನಲ್ಲ, ಅಡುಗೆ ಗೊತ್ತಿಲ್ಲ ಅನ್ನೋರ್ಗೆ ಮಾತ್ರ ನಾನು ಹೇಳ್ತಾ ಇರೋದು. ಇದೊಬ್ಬರು ನನ್ನ ಹತ್ರ ಕೇಳಿಕೊಂಡು ಇದನ್ನು ಹೇಳ್ಕೊಡಿ ಅಂತ, ಅದಕ್ಕೋಸ್ಕರ ನಾನು ಮಾಡ್ತಾ ಇರೋದು. ಮತ್ತು ಅರಿಶಿನ ಚಿಟಿಕೆಯಷ್ಟು ಅರಿಶಿನ ನಾನು ತೋರಿಸಿದ್ನಲ್ಲ ನಿಮಗೆ, ಅರಿಶಿನ ಹಾಕ್ಕೊಳ್ಳಿ. ಮತ್ತು ಹುಣಸೆಹಣ್ಣು ನಾವು ತೆಗೆದಿಟ್ಕೊಂಡ್ರೆ ಹುಣಸೆಹಣ್ಣ ನೀಟಾಗಿ ಅದನ್ನು ಹಿಂಡ್ಕೊಂಡು ಇದು ಮಾಡಬೇಕು. ಅದಕ್ಕೆ ಮುಂಚೆ ನಾನು ಹಿಂಗೆ ಹಾಕೋತಾ ಇದ್ದೀನಿ. ಹಿಂಗು ಒಂದು ಅರ್ಧ ಟೀ ಸ್ಪೂನಷ್ಟು ತೋರಿಸ್ತೀನಿ ಹಿಂಗನ್ನು ನಾನು ನಿಮಗೆ.
ಆಮೇಲೆ ಅದನ್ನು ಜಾಸ್ತಿ ಹಾಕ್ಬಿಟ್ಟೆ ಟೇಸ್ಟ್ ಟೇಸ್ಟ್ ಆಯಿತು ಅಂತ ಅನ್ನೋದು ಬೇಡ. ನೋಡಿ, ಅರ್ಧ ಟೀ ಸ್ಪೂನಷ್ಟು ಹಿಂಗು ಹಿಂಗನ್ನ ಈ ರೀತಿ ಹಾಕ್ಕೊಳ್ಳಿ ಸಾಕು. ಹೆವಿ ಹಾಕ್ಕೊಳಕ್ಕೆ ಹೋಗ್ಬೇಡಿ, ಅರ್ಧ ಟೀ ಸ್ಪೂನಷ್ಟು ಸಾಕು ಹಿಂಗು. ಹಿಂಗೆ ಹಾಕ್ಕೊಳೋದ್ರಿಂದ ನಾವು ತಿಂದಿದ್ದು ಏನೇ ಜೀರ್ಣ ಆಗಿಲ್ಲ ಅಂದರೆ ಬೇಗ ಆಲ್ಮೋಸ್ಟು ಜೀರ್ಣ ಆಗುತ್ತೆ. ಇದು ಈ ರೀತಿ ಬಿಸಿ ಮಾಡ್ಕೋಬೇಕು. ನಾವು ಹುಣ್ಸೆಹಣ್ಣ ಆಲ್ರೆಡಿ ಹಿಂಡಿ ಇಟ್ಕೊಂಡಿರ್ಬೇಕು, ಹುಣ್ಸೆಹಣ್ಣ ಮೊದಲೇ ರೆಡಿ ಮಾಡಿ ಇಟ್ಕೊಂಡಿರ್ಬೇಕು. ಸ್ವಲ್ಪ ಇದು ಬಿಸಿಯಾಗಿ ಇದಾಗ್ತಿದ್ದಂಗೆ ನಾವು ಹುಣ್ಸೆಹಣ್ಣ ಹುಯ್ಕೊಬಿಡ್ಬೇಕು. ಇದು ಸ್ವಲ್ಪ ಬಿಸಿ ಆಗಿದೆಯಲ್ವಾ, ಸ್ಮೆಲ್ ಬರುತ್ತೆ ಅಲ್ವಾ, ಒಂಥರ ಗಮ್ಮಂತ ಸ್ಮೆಲ್ ಬರುತ್ತೆ, ಇಷ್ಟೇ ಸಾಕು. ಯಾವುದೂ ನಾನು ಜಾಸ್ತಿ ತಗೋತಿಲ್ಲ. ಆ ಸ್ಮೆಲ್ ಬರ್ತಾ ಇದ್ದಂಗೆ ನಾನು ಹುಣ್ಸೆಹಣ್ಣು ಫಸ್ಟೇ ಹಿಂಡಿ ಇಟ್ಕೊಂಡಿರ್ತೀವಿ ಇಟ್ಕೊಂಡಿರಬೇಕು. ನಾವು ಅದು ಉರಿತಾ ಇದ್ದಾಗ ಹಿಂಡಕ್ಕೆ ಹೋದರೆ ಎಲ್ಲ ಸೀದೋಗ್ಬಿಡುತ್ತೆ, ಆಮೇಲೆ ರುಚಿನೂ ಟೇಸ್ಟ್ ಚೇಂಜ್ ಆಗಿಬಿಡುತ್ತೆ. ಫಸ್ಟೇ ಹುಣ್ಸೆಹಣ್ಣ ನೀಟಾಗಿ ಹಿಂಡಿ ಇಟ್ಕೊಳ್ಳಿ. ಇವಾಗ ಇದು ಬಿಸಿ ಆಗಿದೆಯಲ್ವಾ, ಇದ್ರೊಳಗೆ ನಾನು ಹುಣ್ಸೆಹಣ್ಣು ಹಾಕೋತಾ ಇದ್ದೀನಿ. ಹುಣ್ಸೆಹಣ್ಣು ಹಾಕಿ ಒಂದು ಎರಡು ನಿಮಿಷ ಹುಣ್ಸೆಹಣ್ಣು ಈ ರೀತಿ ಬಿಸಿ ಮಾಡ್ಕೋಬೇಕು. ಆವಾಗ ಹುಣ್ಸೆಹಣ್ಣು ಒಂಥರ ಟೇಸ್ಟ್ ಚೇಂಜ್ ಆಗುತ್ತೆ. ನಾನು ಹೇಳಿದ್ನಲ್ಲ, ಸ್ಟವ್ ಆಲ್ಮೋಸ್ಟು ಉರಿ ಕಮ್ಮಿನೇ ಇಟ್ಕೋಬೇಕು, ಜಾಸ್ತಿ ಇಟ್ಕೋಬಾರ್ದು, ಟೇಸ್ಟು ಚೇಂಜ್ ಆಗುತ್ತೆ. ದಯವಿಟ್ಟು ನಾವು ಮಾಡೋದನ್ನು ಒಂದೊಂದನ್ನು ಸ್ವಲ್ಪ ಅಬ್ಸರ್ವ್ ಮಾಡಿ, ಯಾಕಂದರೆ ಒಂದು ನಾವು ಚೇಂಜ್ ಮಾಡಿದ್ರು ಅಡುಗೆ ಟೇಸ್ಟೇ ಚೇಂಜ್ ಆಗಿಬಿಡುತ್ತೆ. ಆಮೇಲೆ ನಾನು ಲೈವಲ್ಲಿ ಬಂದು ನನಗೆ ಕೇಳಬೇಡಿ, ನೀವು ಹೇಳ್ಕೊಟ್ಟಿದ್ದು ಚೆನ್ನಾಗಿ ಬಂದಿಲ್ಲ ಅಂತ. ನಾನು ಹೇಗೆ ಹೇಳೋದ್ನೋ ಅದೇ ರೀತೀಲಿ ಮಾಡಿದ್ರೆ ಖಂಡಿತ ಟೇಸ್ಟ್ ಚೆನ್ನಾಗೇ ಬರುತ್ತೆ. ಇದು ನಾವು ಹುಣ್ಸೆಹಣ್ಣು ಹಾಕಿದ್ಮೇಲೆ ಸ್ವಲ್ಪ ಹಿಂಗೆ ಬಿಸಿ ಮಾಡ್ಕೋಬೇಕು. ಇದು ನಮ್ಮ ಲೈವಲ್ಲಿ ಬರೋರು ಒಬ್ಬರು ನನ್ನ ಹತ್ರ ಕೇಳ್ಕೊಂಡು ಪರ್ಸ್ನಲಾಗಿ ನನಗೆ ಇದನ್ನು ಹೇಳ್ಕೊಡಿಯಪ್ಪ, ನನಗೆ ನನಗೆ ತಿನ್ನಬೇಕು ಅಂತ ಇಷ್ಟ ಆಗ್ತಿದೆ ಅಂತ, ಅದಕ್ಕೋಸ್ಕರ ಅವ್ರಿಗೋಸ್ಕರ ಹೇಳ್ಕೊಡ್ತಾಯಿದ್ದೀನಿ. ಈ ಥರ ಬಿಸಿ ಮಾಡ್ಕೊಂಡು ಹುಣಸೆಹಣ್ಣ, ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ಆ್ಯಡ್ ಮಾಡ್ಕೋಬೇಕು. ಅದು ಯಾಕೆ ಆ ಥರ ಹೇಳ್ತಾಯಿದ್ದೀನಿ ಅಂದರೆ ಅದು ಫ್ಲೇವರು ರಸಮ್ ಒಳಗೆ ಹಾಗೇ ಇರುತ್ತೆ. ಅದಕ್ಕೋಸ್ಕರನೇ ಕರಿಬೇವು ಸೊಪ್ಪನ್ನ ಮತ್ತು ಕೊತ್ತಂಬರಿ ಸೊಪ್ಪನ್ನ ಲಾಸ್ಟಲ್ಲಿ ಆ್ಯಡ್ ಮಾಡ್ಕೊಳೋದು. ಆ ರೀತಿ ಮಾಡ್ಕೊಳ್ಳಿ. ನನ್ನ ಹತ್ರ ಹೇಳಿದ್ನಲ್ಲ, ಕರಿಬೇವು ಸೊಪ್ಪು ಆಲ್ಮೋಸ್ಟ್ ಒಣಗೋಗ್ಬಿಟ್ಟಿದೆ, ಕೊತ್ತಂಬರಿ ಸೊಪ್ಪು ಸಿಗಲ್ಲ ಕೇರಳದಲ್ಲಿ ಜಾಸ್ತಿ. ಒಂದು ಸಿಟಿ ಏರಿಯಾದಲ್ಲಿ ಹುಡುಕ್ಬೇಕು. ನಮ್ಮದು ಸ್ವಲ್ಪ ಸಿಟಿ ಏರಿಯಾ ಥರ ಅಲ್ಲ, ಸ್ವಲ್ಪ ಕಮ್ಮಿ. ಕೊತ್ತಂಬರಿ ಸೊಪ್ಪು ತುಂಬ ಕಷ್ಟನೇ. ನಾನು ನೆಟ್ಟಿದ್ದೀನಿ, ನೋಡೋಣ ಕೊತ್ತಂಬರಿ ಸೊಪ್ಪು ಬಂದರೆ ಅಡುಗೆಗಳಿಗೆಲ್ಲ ಯೂಸ್ ಆಗುತ್ತೆ ಅಂತ. ಇದು ಕುದೀತಾ ಇದೆಯಲ್ವಾ, ಹಿಂಗೆ ಕುದಿಬೇಕು. ಸಾಲ್ಟ್ ಬಂದು ಒಂದು ಸ್ಪೂನಷ್ಟು ಹಾಕ್ಕೋತಾ ಇದ್ದೀನಿ. ಇದಿಷ್ಟಕ್ಕೆ ಇದು ಮಾಡ್ತೀನಿ ಅಂತ ಅಂದ್ಕೊಬಿಡಿ, ನೋಡ್ತಾಯಿರಿ ಹೇಗೆ ಮಾಡ್ತೀನಿ ಅಂತ. ಇದು ಸ್ವಲ್ಪ ಕುದಿಬೇಕಷ್ಟೆ. ಅದು ಕುದೀತಾ ಇದ್ದಂಗೆ ಒಳ್ಳೆ ಫ್ಲೇವರ್ ಬರುತ್ತೆ. ಚೆನ್ನಾಗಿದು ಹುಣ್ಸೆಹಣ್ಣು ಕುದ್ದು ಅದು ಒಂದು ಸ್ವಲ್ಪ ಹಿಡಿಬೇಕು, ಅದಕ್ಕೋಸ್ಕರ. ಆಮೇಲೆ ನೀರು ಎಷ್ಟು ಯೂಸ್ ಮಾಡಬೇಕು ಅಂತ ನಾನು ತೋರಿಸ್ತೀನಿ ನಿಮಗೆ. ನಾನು ಹೇಳಿದೆ ನಿಮಗೆ ಒಂದಿಬ್ರಿಗೆ ಆಗೋಷ್ಟು ಅಷ್ಟೇ ರಸಮ್ ನಾನು ಮಾಡ್ತಾರಂತ. ಈ ಒಂದು ಲೋಟದಷ್ಟು ನೀರು ತೊಗೊಂಡಿದ್ದೀನಿ, ಒಂದು ಲೋಟ ನೀರು ಸಾಕು ಇದಕ್ಕೆ.
ಇವಾಗ ಅದು ಹಾಕಿ ಹಾಗೆ ನೀರು ಹಾಕಿದ ತಕ್ಷಣ ನಾನು ತುಪ್ಪನ ತುಪ್ಪನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ತುಪ್ಪ ನಿಮಗೆ ಎಷ್ಟು ಬೇಕೋ ನೋಡ್ಕೊಂಡು ಹಾಕಿ, ಹೆವಿ ಹಾಕೋಕೆ ಹೋಗ್ಬಿಡಿ ತುಪ್ಪನ. ತುಪ್ಪ ಬಂದು ಒಂದು ಅರ್ಧ ಟೀ ಸ್ಪೂನಷ್ಟು, ಒಂದು ಟೀ ಸ್ಪೂನ್ ಅದಷ್ಟೇ, ಜಾಸ್ತಿ ಬೇಡ. ತುಪ್ಪ ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಕೊಡುತ್ತೆ, ಅದಕ್ಕೋಸ್ಕರ ಅರ್ಧ ಟೀ ಸ್ಪೂನು ಒಂದು ಒಂದು ಸ್ಪೂನಷ್ಟು ಸಾಕು. ತುಪ್ಪ ಕೋಲ್ಡು ನೋಡ್ಕೊಂಡು ಯೂಸ್ ಮಾಡಿ. ಕರಿವೇ ಸೊಪ್ಪು ಹಾಕೋತಾ ಇದ್ದೀನಿ. ನಿಮ್ಮ ಬಳಿ ಇರೋ ಹಸಿ ಕರಿವೇ ಸೊಪ್ಪು ಮತ್ತು ಹಸಿ ಕೊತ್ತಂಬರಿ ಸೊಪ್ಪನ್ನು ಹೀಗೆ ಹಾಕ್ಕೊಳ್ಳಿ. ಲಾಸ್ಟಲ್ಲಿ ನಾವು ಅದು ಇನ್ನೇನು ಕುದಿಯೋ ಟೈಮಿಗೆ ಹಾಕ್ಕೊಂಡ್ರೆ ಚೆಂದ. ದಯವಿಟ್ಟು ಒಗ್ಗರಣೆಗೆ ಹಾಕಬೇಡಿ. ಒಗ್ಗರಣೆಗೆ ಹಾಕಿದಾಗ ಅದೇ ಫ್ಲೇವರ್ ಬೇರೆ ಥರ ಬರುತ್ತೆ. ನಿಮ್ಗೆ ಆಶ್ ಆ ಥರ ಇಷ್ಟ ಆದರೆ ಆ ಥರನೇ ಹಾಕ್ಕೊಳ್ಳಿ. ನನಗೆ ಫ್ಲೇವರ್ ಈ ಥರ ಟೇಸ್ಟ್ ಈ ಥರ ನಮ್ಗೆ ಇಷ್ಟ ಆಗಿರೋದ್ರಿಂದ ನಾನು ಈ ಥರ ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ನಾನು ಉರಿನ ಜಾಸ್ತಿ ಇಟ್ಕೊತಾ ಇದ್ದೀನಿ. ಕುದೀಲಿ, ಚೆನ್ನಾಗಿ ಕುದ್ದಾಗ ಸ್ಟವ್ ಆಫ್ ಮಾಡ್ಕೋಬೇಕು. ಇವಾಗ ಕುದಿಯೋಕೆ ಬಿಟ್ಟಿದ್ದೀನಿ. ರಸಮ್ನ ಸ್ವಲ್ಪ ಹೊತ್ತು ಕುದಿಯೋಕೆ ಬಿಡಿ. ಕುದಿಯೋಕೆ ಬಿಟ್ಟಾಗ ನಾವು ಒಂದು ಲೋಟ ಹಾಕಿರ್ತೀವಲ್ಲ, ಅದು ಮುಕ್ಕಾಲು ಲೋಟದಷ್ಟು ರಸಮ್ ಆಗಬೇಕು. ಆವಾಗಲೇ ಅದು ಟೇಸ್ಟು ಸ್ವಲ್ಪ ಚೆನ್ನಾಗಿ ಬರೋದು. ನಾವು ರಸಮ್ ಎಷ್ಟು ಕುದಿಸ್ತೀವೋ ಅದು ಎಣ್ಣೆ ಥರ ತೇಲುತ್ತೆ ನೋಡಿ ಲಾಸ್ಟಲ್ಲಿ. ಆ ರೀತಿ ತೇಲೋದ್ರಿಂದ ರಸಮ್ ಚೆನ್ನಾಗಿರುತ್ತೆ. ನಾನು ಇದನ್ನು ಇವಾಗ ಮುಚ್ಚಿಡ್ತಾ ಇದ್ದೀನಿ. ಒಂದು ಐದು ನಿಮಿಷ ಇದನ್ನು ಕುದಿಯೋಕೆ ಬಿಡಬೇಕು. ಕುದಿಯೋಕೆ ಬಿಟ್ಟಾಗ ರಸಮ್ ಒಳ್ಳೆ ಟೇಸ್ಟ್ ಕೊಡುತ್ತೆ. ನಾವು ನೀರು ಹಾಕಿ ಅದು ಕುದಿಸಿ ಹಂಗೆ ತಕ್ಷಣ ನಾವು ಆಫ್ ಮಾಡಿದ್ರೆ ಏನಂದರೆ ನೀರಿಂದ ಅದೇ ಸ್ಮೆಲ್, ನೀರು ಅದೇ ಟೇಸ್ಟ್ ಕೊಡುತ್ತೆ ಹೊರ್ತು ರಸಮ್ ಟೇಸ್ಟ್ ಕೊಡೋಲ್ಲ. ಒಂದು ಹತ್ತು ನಿಮಿಷ ಕುದಿಯೋಕೆ ಬಿಡಬೇಕು ಅದನ್ನು. ನಾವು ಅದು ಕುದಿಯೋಕೆ ಬಿಟ್ಟಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಯಾಕಂದರೆ ನೀರೊಳಗೆ ಹುಣಸೆಹಣ್ಣು, ಉಪ್ಪು, ಖಾರ ಎಲ್ಲ ಹಿಡಿಬೇಕಲ್ವ, ಅದಕ್ಕೋಸ್ಕರ ತಕ್ಷಣ ಆಫ್ ಮಾಡಿ ಟೇಸ್ಟ್ ಚೆನ್ನಾಗಿಲ್ಲ ಅಂತ ಅಂದ್ಕೋಬೇಡಿ. ಒಂದು ಹತ್ತು ನಿಮಿಷ ಅದನ್ನು ಕುದಿಯೋಕೆ ಬಿಡಿ, ಓಕೆನಾ? ರಸಮ್ ನೋಡಿದ್ರೆ ನಾನು ಒಂದು ಮುಕ್ಕಾಲು ಗ್ಲಾಸ್ ಅಷ್ಟು ಕಮ್ಮಿ ಆಗಿದೆ ನೀರು ನೋಡಿ. ಇದು ಇವಾಗ ಹಾಕಿದೆ, ಎಣ್ಣೆ ಎಲ್ಲ ಬಿಟ್ಕೋತಾ ಇದೆ ನೋಡಿ. ರಸಮ್ ಆಗಿದೆ ಅಂತ ಹೋದಾಗ ನೋಡಿ ಎಣ್ಣೆ ರೀತಿ ತೇಲಾಡುತ್ತೆ. ನಾನು ಆಲ್ಮೋಸ್ಟ್ ಹೇಳ್ತಾಯಿದ್ದೀನಿ, ಅಡುಗೆ ಗೊತ್ತಿಲ್ಲ ಅನ್ನೋರಿಗೆ ಮಾತ್ರ ನಾನು ಈ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ನಾವಿವಾಗ ಮಟನ್ ಸಾರು, ಚಿಕನ್ ಸಾರು ಎಲ್ಲ ತಿಂದಾಗ ಒಂಥರ ಮಕ್ಕೊಡೆದಂಗೆ ಆಗುತ್ತೆ. ಅವಾಗ ಈ ಥರ ಸಿಂಪಲಾಗಿ ರಸಮ್ ಮಾಡ್ಕೊ ತಿಂದ್ರೆ ಅಂತೂ ಒಳ್ಳೆ ಫ್ಲೇವರು ಮತ್ತು ನಮಗೇನೋ ಒಂದು ಸಮಾಧಾನ ಸಿಗುತ್ತೆ ಈ ರಸಮ್ ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ. ಇದು ನನ್ನ ಹತ್ರ ಯಾರೋ ಒಬ್ಬರು ಕೇಳ್ಕೊಂಡ್ರು ಅಂತ ಅವ್ರಿಗೋಸ್ಕರ ನಾನು ವೀಡಿಯೋ ಮಾಡ್ತಾಯಿರೋದು. ಆಲ್ಮೋಸ್ಟ್ ಎಲ್ಲ ಲೇಡೀಸ್ಗೂ ರಸಮ್ ಗೊತ್ತಿರುತ್ತೆ. ಈ ರೀತಿ ಸಿಂಪಲಾಗಿ ಒಂದು ರಸಮ್ ಯೂಸ್ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಒಗ್ಗರಣೆಗೆ ನಾನು ಒಣಮೆಣ್ಸಿನ್ಕಾಯಿ ಹಾಕೋದನ್ನು ಮರ್ತದೆ, ಮತ್ತು ನಿಮಗೆ ತೋರಿಸ್ಲಿಲ್ಲ. ಒಣಮೆಣ್ಸಿನ್ಕಾಯಿ ಒಂದು ತಪ್ಪಿದ್ರೆ ಎರಡು ಒಣಮೆಣ್ಸಿನ್ಕಾಯಿ ಯೂಸ್ ಮಾಡಿ ಒಗ್ಗರಣೆಗೆ, ತುಂಬ ಫ್ಲೇವರ್ ಇರುತ್ತೆ. ಮೈನಾಗಿ ಒಣಮೆಣ್ಸಿನ್ಕಾಯಿ ಹಾಕಬೇಕಾಗಿತ್ತು, ನಾನು ಮರ್ತೋದೆ. ಏನೋ ಯೋಚನೆ ಮಾಡ್ಕೊಂಡು ಅದನ್ನು ಬಿಟ್ಟಿದ್ದೀನಿ. ಹಾಕಲೇಬೇಕು ಅಂತ ಏನೋ ಬಲವಂತ ಇಲ್ಲ, ಆದರೆ ಹಾಕಿದ್ರು ಅಂತ ಒಂಥರ ಫ್ಲೇವರ್ ಸಖತ್ತಾಗಿರುತ್ತೆ. ಬ್ಯಾಡಗಿದ್ರೆ ಬ್ಯಾಡಗಿ ಯೂಸ್ ಮಾಡಿ, ಇಲ್ಲಾಂದ್ರೆ ಒಣಮೆಣ್ಸಿನ್ಕಾಯಿ ಇದ್ದರೆ ಒಣಮೆಣ್ಸಿನ್ಕಾಯಿ ಯೂಸ್ ಮಾಡಿ. ಇದು ಇವಾಗ ಆಗಿದೆ.
ನೋಡಿ, ಸಿಂಪಲಾಗಿ ರಸಮ್ ರೆಡಿಯಾಗಿದೆ. ಸಿಂಪಲ್ ರಸಮ್ಮು, ಹುಣಸೆ ರಸಮ್ಮು. ನಾನು ಹೇಳಿದ್ನಲ್ಲ, ಒಣಮೆಣ್ಸಿನ್ಕಾಯಿ ದಯವಿಟ್ಟು ಹಾಕ್ಕೊಳ್ಳಿ, ನಾನು ನಿಮಗೆ ತೋರಿಸಿಲ್ಲ. ಒಣಮೆಣ್ಸಿನ್ಕಾಯಿ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬ್ಯಾಡಗಿ ಮೆಣ್ಸಿನ್ಕಾಯಿ ಇದ್ರಂತೂ ಇನ್ನೂ ಒಳ್ಳೆಯದು. ತುಪ್ಪ ಹಾಕಿರೋದ್ರಿಂದನೇ ಸ್ವಲ್ಪ ತುಪ್ಪ ತೇಲ್ತಿರೋದು. ತುಪ್ಪ ಹಾಕೋದಂದರೆ ಅದ್ರದ್ದು ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಮತ್ತು ಅಡುಗೆಗೆ ಒಳ್ಳೆಯ ರುಚಿ ಕೊಡುತ್ತೆ. ನಮಗಿನ್ನೂ ತಿನ್ನಬೇಕು ಅನ್ನೋ ಅಷ್ಟು ಮನ್ಸು ಮನ್ಸಿಗೆ ಅನಿಸುತ್ತೆ. ಅದಕ್ಕೋಸ್ಕರನೇ ತುಪ್ಪ ಯೂಸ್ ಮಾಡೋದು. ಫ್ರೆಂಡ್ಸ್, ಸಿಂಪಲಾಗಿ ಮಾಡೋಂಥ ರಸಮ್ ಬಗ್ಗೆ ತೋರಿಸಿದ್ದು ನಾನು ನಿಮಗೆ. ಒಂದ್ಸರಿ ಟ್ರೈ ಮಾಡಿರಿ, ಇಷ್ಟ ಆದರೆ ಕಮೆಂಟಲ್ಲಿ ಬಂದು ಹೇಳಿ. ನಾನು ಹೇಳದ್ನಲ್ಲ ಒಗ್ಗರಣೆಗೆ ಒಣಮೆಣ್ಸಿನ್ಕಾಯಿ ಇಲ್ಲ ಬ್ಯಾಡ ಮೆಣ್ಸಿನ್ಕಾಯಿ ಯೂಸ್ ಮಾಡಿ. ನಾನೇನೋ ಯೋಚನೆ ಮಾಡ್ಕೊಂಡು ಅದನ್ನು ಬಿಟ್ಟೆ. ಟೇಸ್ಟ್ ಚೆನ್ನಾಗೇ ಇರುತ್ತೆ, ಇಲ್ಲ ಅಂತಲ್ಲ. ಇಲ್ಲ ಅನ್ನೋರು ಬೇಡ, ಇದೆ ಅನ್ನೋರು ಒಣಮೆಣ್ಸಿನ್ಕಾಯಿ ತಪ್ಪರ ಬ್ಯಾಡಗಿ ಮೆಣ್ಸಿನ್ಕಾಯಿ ಒಂದರಿಂದ ಎರಡು, ಎರಡೇ ಪೀಸ್, ಜಾಸ್ತಿ ಹಾಕೋದು ಬೇಡ. ಇದನ್ನು ಕೇಳಿದ್ದು ಒಬ್ಬರು ತುಂಬ ರಿಕ್ವೆಸ್ಟ್ ಮಾಡಿಕೊಂಡ್ರು ಅಂತ ಅವ್ರಿಗೋಸ್ಕರ ವೀಡಿಯೋ ಮಾಡಿದೆ. ಆಲ್ಮೋಸ್ಟು ನೀವು ಹುಣ್ಸೆಹಣ್ಣು, ನೀವು ಮಾಮೂಲಿ ರಸಮ್ ಎಲ್ಲ ನಿಮಗೆ ಗೊತ್ತಿರುತ್ತೆ, ಎಲ್ಲ ರೀತಿ ಹೆಣ್ಮಕ್ಳಿಗೂ ಗೊತ್ತಿರುತ್ತೆ ರಸಮ್ ಹೇಗೆ ಮಾಡೋದು ಅಂತ. ನನಗೆ ಗೊತ್ತಿಲ್ಲ ಅಂದಿದ್ದವ್ರಿಗೆ ಮಾತ್ರ ನಾನು ಈ ವಿಡಿಯೋ ಮಾಡಿಕೊಡ್ತಾ ಇರೋದು, ಅವ್ರಿಗೋಸ್ಕರ ಈ ವಿಡಿಯೋ ಮಾಡ್ತಾಯಿರೋದು. ಕೆಲವರಿಗೆ ಬ್ಯಾಚುಲರ್ಸ್ ಇರ್ತಾರೆ, ನಾವು ಅದು ಹೇಳ್ಕೊಟ್ರು ಪಾಪ ಅವ್ರಿಗೆ ಅರ್ಥ ಆಗಲ್ಲ. ಕೆಲವರು ಅಡುಗೆ ಮಾಡಬೇಕು ಅಂತ ಇಂಟ್ರೆಸ್ಟ್ ಇರುತ್ತೆ, ಅವ್ರಿಗೆ ನಾವು ಹೇಳ್ಕೊಟ್ರು ಗೊತ್ತಾಗಲ್ಲ. ಈ ರೀತಿ ಒಂದೊಂದನ್ನು ನಾನು ಅದನ್ನೇ ಬಿಡಿಸ್ಕೊಟ್ಟು ಹೇಳ್ಕೊಟ್ಟಿದ್ದೀನಿ ಅಂದರೆ ಖಂಡಿತ ಟ್ರೈ ಮಾಡಿ ನೋಡಿ. ನಿಮಗೆ ಇದು ಈಸಿ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಟ್ರೈ ಮಾಡಿ, ಓಕೆ ಆದರೆ ನನ್ನ ವೀಡಿಯೋಗೆ ಬಂದು ಒಂದು ಕಮೆಂಟ್ ಹಾಕಿ ಚೆನ್ನಾಗಿ ಬಂದಿತ್ತು ಅಂತ. ನಿಮಗೆ ಇಷ್ಟ ಆದರೆ ನನ್ನ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಶೇರ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಯಾರು ಸಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವೀಡಿಯೋಸ್ನ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದ್ರೆ ಖಂಡಿತ ನಾನು ಒಳ್ಳೆ ವೀಡಿಯೋನ ಇನ್ನೂ ಬರ್ತೀನಿ. ನನಗೆ ಇಷ್ಟು ದಿನ ನಿಮ್ಮ ವೀಡಿಯೋಸ್ ಹಾಕಿಲ್ಲ, ನಿಮ್ಮ ವೀಡಿಯೋಸ್ಗಳು ನೋಡಿಲ್ಲ ಅಂತ ಏನು ಬೇಜಾರಾಗ್ಬೇಡಿ. ನಾನು ಆಲ್ಮೋಸ್ಟ್ ವೀಡಿಯೋಸ್ ನನ್ನ ಟೈಮ್ ಸಿಕ್ಕಿದಾಗೆಲ್ಲ ನೋಡಿದ್ದೀನಿ. ನನ್ನ ಕೈಲಿ ಆದಷ್ಟು ಜನಕ್ಕೆ ಸಪೋರ್ಟ್ ಮಾಡಿದ್ದೀನಿ. ನನ್ನ ವೀಡಿಯೋಸು ನೋಡಿ ದಯವಿಟ್ಟು ಸಪೋರ್ಟ್ ಮಾಡಿ, ನೀವು ನನ್ನಂಥವ್ರನ್ನ ಬೆಳೆಸಿ ಅಂತ ಕೇಳ್ಕೊತೀನಿ. ಯಾಕಂದರೆ ನಮ್ಮ ಕೇರಳದಲ್ಲಿ ಬಂದು ನಾವು ಕನ್ನಡ ಮಾತಾಡೋದ್ರಿಂದ ದಯವಿಟ್ಟು ಒಂದು ಕರುಣೆ ನಮ್ಮಲ್ಲಿ ತೋರಿಸಿ. ಆಲ್ಮೋಸ್ಟ್ ಎಲ್ಲರಿಗೂ ಸಿಂಪಲ್ ರಸಮ್ಗೆ ಇಷ್ಟೊಂದು ಮಾತು ಬೇಡ, ಸಿಂಪಲಾಗೆ ಮಾತಾಡ್ತೀನಿ. ಇಷ್ಟ ಆದರೆ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ನಾನು ನಿಮ್ಮ ಪ್ರೀತಿಯ ರೌಡಿ ಬಿಬಿ ರೇಖಾಸ್. Okay, bye, almost bye bye.